Gowribidanooru seva ಪ್ರತಿಷ್ಠಾನವು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕರಿಂದ ಸ್ಥಾಪಿಸಲ್ಪಟ್ಟ ಒಂದು ಸಂಸ್ಥೆ. ಇದರ ಉದ್ದೇಶ ಗೌರಿಬಿದನೂರ ಸುತ್ತಮುತ್ತಲಿನ ನೀರಿನ ಸೆಲೆಗಳನ್ನು ಉದ್ದೀಪನಗೊಳಿಸ್ತಕ್ಕಂಥದ್ದು.
ಮುದುಗಾನಕುಂಟೆಯ ಗಂಗಾಭಾಗೀರಥಿ ದೇವಸ್ಥಾನದ ಶ್ರೀ ಕ್ಷೇತ್ರದ ಅಡಿಯಲ್ಲಿರುವಂತಹ ಈ ಕೆರೆ ಹೂಳೆತ್ತುವ ಕಾರ್ಯ ನಿಜಕ್ಕೂ ಶ್ಲಾಘನೀಯ ಕೆಲಸ ಅಂತ ಹೇಳ್ಬೋದು.
ಮೊದಲನೇದಾಗಿ ಈ ಕೆರೆನ ನಾವು ನೋಡೋಕೆ ಬಂದಾಗ ಸುಮಾರು ಜಾಲಿ ಗಿಡ, ದಟ್ಟವಾದ ಜಾಲಿ ಗಿಡದಿಂದ ಕೂಡ್ಕೊಂಡಿತ್ತು. ಹಂತ ಹಂತವಾಗಿ ದಾನಿಗಳು ಕೊಟ್ಟಂಥ ನಾಲ್ಕು ಇಟಾಚಿಗಳಿಂದ ಈ ಕೆರೆನ ಪೂರ್ಣಗೊಳಿಸೋಕ್ಕೆ ಸಾಧ್ಯವಾಯಿತು.
ಗೌರಿಬಿದನೂರು ಹಿಂದೆ malnaadu ಇನ ಥರ ಇದ್ದಂಥ ಒಂದು ಪ್ರದೇಶ. ನದಿಯ ಮರಳನ್ನು ನಗರೀಕರಣಕ್ಕಾಗಿ ಉಪಯೋಗಿಸಿ ಇಂದು ಬರಡು ಭೂಮಿಯಾಗಿದೆ.
ಈ ಒಂದು ಕಾರ್ಯ ಸುಮಾರು ಎಂಬತ್ನಾಲ್ಕು ದಿನಗಳವರೆಗೆ ಮುನ್ನಡೆದಿದೆ. ಈ ಒಂದು ಕಾರ್ಯಕ್ಕಾಗಿ ಹಣವನ್ನು ಸಾರ್ವಜನಿಕರಿಂದಲೇ ಸಂಗ್ರಹ ಮಾಡಿದ್ದೀವಿ. ಸಾರ್ವಜನಿಕರ ಸಹಭಾಗಿತ್ವದಿಂದಲೇ ಒಂದು ಕೆಲಸ ನಡಿಬೇಕು ಅಂತಕ್ಕಂತಹ ಮಹತ್ವ ಉದ್ದೇಶ ನಮ್ಮದಾಗಿತ್ತು. ಹೀಗಾಗಿ ಸಮಾಜದ ಕಟ್ಟಕಡೆಯ ವ್ಯಕ್ತಿಯಿಂದ ಹಿಡಿದು ಬಹಳ ದೊಡ್ಡ ದೊಡ್ಡ ಕೊಡುಗೆ ದಾನಿಗಳು ಕೂಡ ನಮ್ಮ ಜೊತೆಗೆ ಕೈ ಜೋಡಿಸಿದ್ರು.
ಸಂಘದ ಕಾರ್ಯಕರ್ತರಿರ್ಬೋದು, ಜಾಗರಣ ವೇದಿಕೆ ಕಾರ್ಯಕರ್ತರು ಎಲ್ಲರೂ ತಮ್ಮ ತಮ್ಮ ಪಾತ್ರವನ್ನು ಅತ್ಯಂತ ಅಚ್ಚುಕಟ್ಟಾಗಿ ಸಾಮೂಹಿಕ ಕೆಲಸ ಮಾಡಿದ ಕಾರಣಕ್ಕೆ ಅತ್ಯಂತ ಯಶಸ್ವಿಯಾದ ಕೆಲಸವನ್ನು ಕಡಿಮೆ ಸಮಯದಲ್ಲಿ ಮಾಡಲಿಕ್ಕಾಯಿತು ಅಂತ ನನ್ನ ಅಭಿಪ್ರಾಯ.
ಕೆರೆಯಿಂದ ಸುಮಾರು ಹತ್ತು ಸಾವಿರ ಟ್ರಾಕ್ಟರ್ ಲೋಡ್ಗಳಷ್ಟು ಮಣ್ಣು, ಹಾಗೆಯೇ ಆರು ಸಾವಿರ ಟಿಪ್ಪರ್ ಲೋಡ್ಗಳಷ್ಟು ಮಣ್ಣು ಹೊರಹೋಗಿದೆ. ಎಲ್ಲ ಮಣ್ಣನ್ನು ಕೂಡ ರೈತರ ಹೊಲಗದ್ದೆಗಳಿಗೆ ನಾವು ಹೊಡೆದಿದ್ದೀವಿ. ಹಾಗೇನೆ ಕೆರೆಗೆ ಸಂಪರ್ಕಿಸ್ತಕ್ಕಂಥ ರಾಜಕಾಲುವೆಗಳನ್ನು ಶುಭ್ರ ಮಾಡಿದ್ದೀವಿ. ಕೆರೆಯ ಮಧ್ಯಭಾಗದಲ್ಲಿ ಎಂಬತ್ತು ಬೈ ಎಂಬತ್ತು ಅಳತೆಯ ದೊಡ್ಡ ಒಂದು ಕೃತಕ ದ್ವೀಪವನ್ನು ನಿರ್ಮಾಣ ಮಾಡಿದ್ದೀವಿ. ಹಾಗೆಯೇ ಕೆರೆಯ ಅಂಗಳದಲ್ಲಿ ಅರವತ್ತು ಬೈ ಅರವತ್ತು ಅಗಳದ ಬಟ್ಟಲಿನ ಆಕಾರದ ಮೂರು ಹೊಂಡಗಳನ್ನು ನಿರ್ಮಾಣ ಮಾಡಿದ್ದೀವಿ. ಇದರ ಉದ್ದೇಶ ಇರತಕ್ಕಂಥದ್ದು ಕೆರೆ ಬತ್ತಿ ಹೋದ್ರ ಮೇಲೂ ಕೂಡ ಪ್ರಾಣಿ ಪಕ್ಷಿಗಳಿಗೆ ನೀರು ಶೇಖರವಾಗಿರಬೇಕು ಅಂತಕ್ಕಂಥ ಉದ್ದೇಶದಿಂದ.
ಹದಿಮೂರು ವರ್ಷದಿಂದ ಈ ವರ್ಷದಾಗ ನೀರು ಬಂದವೆ, ಏನು ತೊಂದರೆ ಇಲ್ಲದೆ ಒಂದು ಕಾಯಿಲೆ ಕಷಾಯ ಏನಿಲ್ಲ, ಚೆನ್ನಾಗಿ ಕಾಪಾಡ್ತಾ ಇದೆ ಅಮ್ಮನ.
ಎಲ್ಲ ಈ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕರು ಕಷ್ಟಪಟ್ಟು ಕೆಲಸ ಮಾಡಿರೋದಕ್ಕೆ ಇವತ್ತಿನ ದಿನ ನಾವು ಫಲ ನೋಡ್ತಾ ಇದ್ದೀವಿ ಅಂತ ಅನ್ನಿಸ್ತಾ ಇದೆ. ಈಗ ಕೆರೆ ಹೂಳೆತ್ತಿ ಆಗಿದೆ, ಮಳೆ ಬಂದಿದೆ, ಸಾಕಷ್ಟು ನೀರೂ ಬಂದಿದೆ. ಈ ಬಂದಿರೋದ್ರಿಂದ ಈ ಕೆಲಸ ಸಂಪೂರ್ಣ ಯಶಸ್ವಿಯಾಗಿದೆ ಅಂತ ನಮಗನ್ನಿಸ್ತಿದೆ.
ಇದಕ್ಕೆ ಕೈ ಜೋಡಿಸಿರ್ತಕ್ಕಂಥ ಎಲ್ಲ ಸಾರ್ವಜನಿಕ ಬಂಧುಗಳಿಗೂ ಕೂಡ Gowribidanooru seva ಪ್ರತಿಷ್ಠಾನದಿಂದ ನಾವು ಕೃತಜ್ಞತೆಗಳನ್ನು ಸಲ್ಲಿಸ್ತೀವಿ. ಹಾಗೆಯೇ ಒಂದು ಮಹತ್ವಪೂರ್ಣವಾದ ಕಾರ್ಯವನ್ನು ಮುನ್ನಡೆಸಲಿಕ್ಕೆ ನಮಗೆ ಮಾರ್ಗದರ್ಶನವನ್ನು ಮಾಡಿದಂತಹ ಹಿರಿಯ ಕೆ ಎ ಎಸ್ ಅಧಿಕಾರಿಗಳಾದಂತಹ ಶ್ರೀಯುತ ವರಪ್ರಸಾದ್ ರೆಡ್ಡಿ ಅವರಿಗೂ ಕೂಡ ನಾವು Gowribidanooru seva ಪ್ರತಿಷ್ಠಾನದ ವತಿಯಿಂದ ಆಭಾರಿಗಳಾಗಿದ್ದೀವಿ. ನಮಸ್ಕಾರ.